ಭಾರತದ ಹಲವಾರು ರಾಜ್ಯಗಳಲ್ಲಿ ಅದರದ್ದೇ ಆದ ಆಹಾರ ಪದ್ಧತಿಗಳಿವೆ. ಅಂತಹ ವಿವಿಧ ಆಹಾರ ಪ್ರಕಾರಗಳಲ್ಲಿ ಕೇರಳ ಮತ್ತು ತಮಿಳುನಾಡಿನ ಕೊತ್ತು ಪರೋಟವೂ ಒಂದು. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರಲ್ಲಿ ಕೊತ್ತು ಪರೋಟವನ್ನು ಮೊಟ್ಟ ಮೊದಲ ಬಾರಿಗೆ ಶ್ರೀಲಂಕಾದಲ್ಲಿ ಪ್ರಾರಂಭಿಸಲಾಯಿತು. ತದನಂತರ ಇದನ್ನು ಕೇರಳ ಹಾಗೂ ತಮಿಳುನಾಡಿನ ಜನರು ತಯಾರಿಸಲು ಶುರು ಮಾಡಿದರು ಎಂದು ಇತಿಹಾಸ ಹೇಳುತ್ತದೆ. ಇದೇ ರೀತಿಯಲ್ಲಿ ಕೊತ್ತು ಪರೋಟವು ಎಲ್ಲ ರಾಜ್ಯಗಳಲ್ಲೂ ಹರಡಿತು. ಇಂದು ಕರ್ನಾಟಕದ ಹಲವೆಡೆ ಕೊತ್ತು ಪರೋಟವನ್ನು ತಯಾರಿಸುತ್ತಾರೆ. ಅದರಲ್ಲಿ ದಕ್ಷಿಣ kannada ಜಿಲ್ಲೆಯ ಉಜಿರೆಯಲ್ಲಿರುವ ಬಾಂಬೆ ಡೈನ್ ಸಹ ಒಂದು.
ನನ್ನ ಹೆಸರು ಪ್ರವೀಣ್ ಅಂತ, ಬಾಂಬೆ ಡೈನ್ ಓನರ್. ನಮ್ಮ ಮೊದಲಿಲ್ಲಿ ಡಿಗ್ರಿಯಲ್ಲಿ ಶ್ರೀಲಂಕಾದ ಇವರು ಸ್ಟೂಡೆಂಟ್ ಅವರು ಇದ್ದರು. ಅವರು ನಮಗೆ ಸ್ವಲ್ಪ ಐಡಿಯಾ ಕೊಡ್ತಿದ್ರು. ಹಾಗೆ ಅದೇ ಥರನೇ ಇಲ್ಲಿ ದುಬೈಲಿ ಒಬ್ಬರು ಕುಕ್ ಮಾಡಿದಂಥವ್ರು ಇಲ್ಲಿ ಅವರು ಊರಿನವರು ಇದ್ದರು. ಹಾಗೆ ಅವರಿಗೆ ಸ್ವಲ್ಪ ಅದರ ಬಗ್ಗೆ ಐಡಿಯಾ ಗೊತ್ತಿತ್ತು. ಮತ್ತು ನಾವು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ನೋಡಿ ಕೇರಳ ಸ್ಟೈಲಲ್ಲೆಲ್ಲ ಅದೇ ಮಾಡೋದು. ಹಾಗೆ ನಮಗೆ ಸ್ವಲ್ಪ ಐಡಿಯಾ ಬಂತು. ಹಾಗೆ ನಮ್ಮ ಸ್ಟೈಲಲ್ಲಿ ನಾವು ಮಾಡ್ತಿದ್ದೇವೆ. ನಾವು ಉಜಿರೆ ಸ್ಟೈಲಲ್ಲಿ ಏನು ಮಾಡ್ತಿದ್ವಿ ಅದೇ ಥರ ಆ ಸ್ಟೈಲಲ್ಲಿ ಮಾಡ್ತಿದ್ದೇವೆ. ಆದರೆ ಒಳ್ಳೆ ಇದು ಉಂಟು ಅದಕ್ಕೆ ಅಂತ ಹೇಳಿದ್ರೆ ಎಲ್ಲರೂ ಕೇರಳದವರಿದ್ದಾರೆ, ತಮಿಳ್ನಾಡಿನವರು ಇದ್ದಾರೆ, ತುಂಬ ಜನ ಅದನ್ನೇ ಜಾಸ್ತಿ ಲೈಕ್ ಮಾಡ್ತಾರೆ. ನ್ಯಾಚುರೋಪತಿಯ ಸ್ಟೂಡೆಂಟ್ ಆಗಲಿ, ಬಿ ಓಕ್ ಆಗಲಿ, ಡಿಗ್ರಿ ಎಲ್ಲರೂ ತುಂಬ ಜನ ಅದನ್ನು ಲೈಕ್ ಮಾಡ್ತಾರೆ. ಮತ್ತು ಫಾಸ್ಟ್ ಫುಡ್ ಅಷ್ಟೇ, ನಾವು ಒಂದು ಸ್ಟೂಡೆಂಟ್ಗೆ ಹೇಗೆ ಬೇಕು ಆ ಥರ ಇಟ್ಟಿದ್ದೇವೆ. ಆ ಕಾರಣ ಒಳ್ಳೆ ನಮಗೆ ಅದರದ್ದು ಮೂವಿಂಗ್ ಉಂಟು ಒಳ್ಳೆದು.
ಈ ಕೊತ್ತು ಪರೋಟದ ಬೇಡಿಕೆ ನಾವು ಹೆಚ್ಚಾಗಿ ವಿದ್ಯಾರ್ಥಿಗಳಲ್ಲಿ ಕಾಣಬಹುದು. ಹಾಗೆಯೇ ವಿದ್ಯಾರ್ಥಿಗಳಿಗೆಂದೇ ಕೈಗೆಟುಕುವ ದರದಲ್ಲಿ ಕೊತ್ತು ಪರೋಟವನ್ನು ಬಾಂಬೆ ಡೈನ್ ನೀಡುತ್ತದೆ.
ಹಾಯ್, ನಾನು ಇಶಾನ್ ಅಂತ. ಈಗ ನಾವು ಬಾಂಬೆ ಡೈನಿಗೆ ಬಂದಿದ್ದೇವೆ. ನಾವು ಫಸ್ಟ್ ಟೈಮ್ ಇವತ್ತು ಇಲ್ಲಿ ಕೊತ್ತು ಪರೋಟ ತಿನ್ಲಿಕ್ಕೆ ಬಂದಿದ್ದೇವೆ. ಸೂಪರ್ ಉಂಟು. ನೆಕ್ಸ್ಟ್ ಟೈಮ್ ಕೂಡ ಟ್ರೈ ಮಾಡಲಿಕ್ಕೆ ನಾವು.
ಉಜಿರೆಯಲ್ಲಿ ಈ ಹೋಟೆಲ್ನಲ್ಲಿ ಮಾತ್ರವೇ ಕೊತ್ತು ಪರೋಟ ಸಿಗುತ್ತದೆ. ಅದರಲ್ಲೂ ಇವರು ದಕ್ಷಿಣ kannada ಶೈಲಿಯಲ್ಲಿ ಮಾಡುವುದರಿಂದ ಕೊತ್ತು ಪರೋಟಕ್ಕೆ ದೇಶೀಯ ರುಚಿಯನ್ನ ಕೊಟ್ಟಂತಾಗುತ್ತದೆ.
ಒಂದು ರೀಸೆಂಟಾಗಿ ತ್ರೀ ಫೋರ್ ಇಯರ್ಸ್ ಆಯಿತು ಸ್ಟಾರ್ಟ್ ಮಾಡಿ. ದಿನಕ್ಕೆ ಒಂದು ನಲವತ್ತರಿಂದ ಐವತ್ತು ಪ್ಲೇಟ್ ಹೋಗ್ತದೆ. ಜಾಸ್ತಿ ಬುಧವಾರ, ಶನಿವಾರ, ಆದಿತ್ಯವಾರ ಅವತ್ತು ಔಟಿಂಗ್ ಇರೋ ಕಾರಣ ಅವತ್ತು ಜಾಸ್ತಿ ಹೋಗುವಂಥದ್ದು.
ಈ ರೀತಿ ಶ್ರೀಲಂಕಾದಲ್ಲಿ ಹುಟ್ಟಿದ ಕೊತ್ತು ಪರೋಟ ಉಜಿರೆಯ ಬಾಂಬೆ ಡೈನ್ನಲ್ಲಿ ತನ್ನದೇ ಆದ ದೇಸಿಯ ರುಚಿಯ ಮೂಲಕ ಜನಮನ ಗೆದ್ದಿದೆ.
ಆ, ನಾನು ಡೈಲಿ ಬಾಂಬೆ ಡೈನಿಗೆ ಬರ್ತಾ ಇರ್ತೇನೆ ಕೊತ್ತು ಪರೋಟ ತಿನ್ನಲಿಕ್ಕೆ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಒಂದು ದೇಶದ ಸವಿರುಚಿ ಮತ್ತೊಂದು ನೆಲದಲ್ಲಿ ಮನೆ ಮಾಡಿಕೊಂಡಂತೆ ಇಂದು ಶ್ರೀಲಂಕಾದ ಕೊತ್ತು ಪರೋಟ ಮೂಲೆ ಮೂಲೆಗಳಲ್ಲಿ ವಿವಿಧ ರೂಪಗಳಲ್ಲಿ ಜನಮನ ಗಳಿಸಿದೆ.